ಇನ್ನು ದೆಹಲಿಯಲ್ಲಿ ನ್ಯಾಯಾಧೀಶರ ಮನೆಯಲ್ಲಿ ಕಂತೆ ಕಂತೆ ಹಣ ಪತ್ತೆಯಾದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮನೆಯಲ್ಲಿ ಸುಟ್ಟಿರುವಂತಹ 500 ರೂಪಾಯಿ ನೋಟುಗಳ ರಾಶಿ ಪತ್ತೆಯಾಗಿತ್ತು. ಇಡೀ ದೇಶದಾದ್ಯಂತ ಈ ಸೂಕ್ಷ್ಮ ಪ್ರಕರಣ ಸಾಕಷ್ಟು ಸದ್ದು ಮಾಡಿತ್ತು. ಅಪಾರ ಪ್ರಮಾಣದ ನೋಟುಗಳ ರಾಶಿ ಬೆಂಕಿಯಲ್ಲಿ ಅರ್ಧ ಸುಟ್ಟು ಕರಕಲಾಗಿತ್ತು. ಹೀಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ ದೇಶದಾದ್ಯಂತ ನ್ಯಾಯಪಾಲಿಕೆ ಮೇಲೆ ಪ್ರಶ್ನೆಗಳು ಕೂಡ ಹುಟ್ಟುಕೊಂಡಿತ್ತು. ಸಂಸತ್ತಿನಲ್ಲಿ ನ್ಯಾಯಮೂರ್ತಿ ವಿರುದ್ಧ ವಾಗ್ದಂಡನೆ ಪ್ರಾರಂಭ ಆಗಿದೆ. ನ್ಯಾಯಮೂರ್ತಿ yashwant varma ವಿರುದ್ಧ ವಾಗ್ದಂಡನೆ ಆರಂಭವಾಗಿದೆ. ಆಡಳಿತ ಪ್ರತಿಪಕ್ಷದ ಒಟ್ಟು 145 ಸಂಸದರು ಸ್ಪೀಕರ್ಗೆ ಒಂದು ಜ್ಞಾಪನಾ ಪತ್ರ ಕೊಟ್ಟಿದ್ದಾರೆ. ಇದು ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಮೊದಲ ಪ್ರಕರಣ. ಸೆಕ್ಷನ್ 124, 217, 218ನೇ ವಿಧಿ ಅಡಿಯಲ್ಲಿ ಮಹಾಭಿಯೋಗ ಒಂದು ರಚನೆಯಾಗಬೇಕು. ಪ್ರಸ್ತುತ ಅಲಹಾಬಾದ್ನ ಹೈಕೋರ್ಟ್ನಲ್ಲಿ ಅವರು ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ವಿಪಕ್ಷ ನಾಯಕರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಅದೇ ರೀತಿಯಾಗಿ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕು ಅಂತ ಈಗ ಸಂಸದರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾಗ್ದಂಡನೆ ಪ್ರಾರಂಭ ಮಾಡಿದ್ದಾರೆ. ಸ್ಪೀಕರ್ ಅವರಿಗೆ ಒಂದು ಜ್ಞಾಪನಾ ಪತ್ರ ಕೂಡ ಕೊಟ್ಟಿದ್ದಾರೆ.